ನನಗೆ ಬೈದ್ರು, ಗಲಾಟೆ ಮಾಡಿದ್ರು.
ಅಲ್ಲೊಂದು ಸಹ ತಡೆಯಕ್ಕೆ ರೈತರನ್ನು ಗುಡ್ಸಕ್ ಬಂದ್ರು ಪಾರ್ಟಿ.
ತಡೆಯಕ್ಕೆ ಆಮೇಲೆ ಜೀಪ್ನವರು
ರೈತರನ್ನ ಗುಡ್ಸಕ್ ಬಂದ ಪಾರ್ಟಿ.
ಅರಣ್ಯ ಇಲಾಖೆ
ಡ್ರೈವರ್ ಅರಣ್ಯ ಇಲಾಖೆ.
ಡ್ರೈವರ್
ಹಾ.
ಇವ್- ಇವ್ರನ್ನೇ ರೈತರನ್ನೇ ಇವ್ರನ್ನೇ ತಡ್ಕೊಂಬರ್ತಾರೆ ಬಾ ಬಾ ಅಂತ ಕೇಳಿದಾಗೆ ಇವ್ರನ್ನೇ ಗುಡ್ಸಕ್ ಹೋಗಿದ್ದಾರೆ ಅವರು.
ಹ್ಮ್, ಹೇಳಿ ಸರ್ ಈಗ.
ಸರ್, ಸ್ಪಾಟಿಗೆ ಅಂತೂ ಬರೋದಿಲ್ಲ ಸರ್. ಇಲ್ಲಿ ಬರ್ತಾರೆ, ಎಲ್ಲೋ ಅಂತ ನಿಂತಿರ್ತಾರೆ, ನೋಡ್ತಾರೆ, ಹೊಡೆತಾರೆ ಸರ್. ಇಲ್ಲಿ ಇಲ್ಲಿ ಸಮಸ್ಯೆನ ನಮ್ಗೆ ಸರಿಯಾಗಿ ಆಳಿಸ್ತಿಲ್ಲ ಸರ್. ಅದು ನಮ್ಗೆ ಒಂದು ಪರ್ಮಿಟ್ ಆಗಿ ಈಗ ನಮ್ಗೆ ಒಂದು ಸೊಲ್ಯೂಷನ್ ಬರ್ಬೇಕು.
ಹೇಳಿ ಸರ್, ಹೇಳಿ ಸರ್.
ಎಲ್ಲ ಕಂಟಿನ್ಯೂಸ್ ಆಗಿ ಇಲ್ಲೇ ಇದೀವಿ, ಇಲ್ಲೇ ಮಾಡ್ತಾ ಇದಾರೆ, ಇಲ್ಲೇ ಬನ್ನಿ ಶಿವಕುಮಾರ್.
ಸರ್, ರೈತರ ಜೀವಕ್ಕೆ ಯಾರು ತೊಂದ್ರೆ ಸರ್ ಇಲ್ಲಿ?
ಮಾಡ್ತಾ ಇದೀವಿ, ಒಂಚೂರು ಸಮಾಧಾನ ಕೇಳಿ. ಮಾಡ್ತಾ ಇದೀವಿ, ಬೋನ್ ಇಡ್ಸಿದೀವಿ, ಆಮೇಲೆ ಬೋನ್ಗೆ ಇದೆಲ್ಲಾನು ಮಾಡಿದೀವಿ, ಮತ್ತೆ ಕೂಂಬಿಂಗು ಮಾಡಿದ್ದಾರೆ, ಕ್ಯಾಮ್ರಾ ಫಿಟ್ ಮಾಡಿದೀವಿ.
ಕ್ಯಾಮ್ರಾ
ಎಲ್ಲೆಲ್ಲಿ ಮೂವ್ಮೆಂಟ್ ಇದೆ ಅದೊಂದು ನಮಗೆ ಒಂದು ಪಿಕ್ಚರ್ ಬೇಕು ಅದ್ರದ್ದು, ಟೈಗರ್ದು. ನಮ್ಮಲ್ಲಿ ಐದಾರು ವರ್ಷದ್ದು ಹಿಸ್ಟ್ರಿ ಇದೆ ನಮ್ಮಲ್ಲಿ.
ಈಗ ನಿಮ್ದು ನೋಡಿ, ಡ್ರೋನ್ ಏನೋ ಮಾಡ್ಕೊಳ್ಳಿ.
ಹಾ.
ನಮಗೆ ಒಂದು ಇಲ್ಲಿ ಕೂಲಿ ಆಳುಗಳು ಬರಲ್ಲ, ನಾವು ಹೊಲಕ್ಕೆ ಬರಕ್ಕಾಗಲ್ಲ, ನಮ್ಗೆ ಭಯ ಇದೆ.
ಹಾ.
ನೀವು ಬೋನ್ ತತ್ತಿರೋ, ಅದ್ ತತ್ತಿರೋ, ಇದ್ ತತ್ತಿರೋ, ಅದೆಲ್ಲ ನಿಮ್ಮ ಬಿಟ್ಟಿದ್ದು. ನಮ್ಮ ಜಮೀನುಗಳಿಗೆ ನಿಮ್ಮ ಬರಬಾರ್ದು. ನಮ್ಮದೇ ಹುಲಿ ನೋಡ್ಕೊಳಕ್ ನೀವಿರೋರು ಬರಬಾರ್ದು.
ಹೌದು.
ನಾವು ಬಂದಾಗ ಇದರ ಕೂಣ ಹಾಕ್ತೀವಿ, ಆ ಕಡೆ ಇದ್ರೆ ನೀವು ಕೇಸ್ ಹಾಕೊಳ್ಳಿ, ನಾವು ಕೇಸ್ ಹಾಕ್ತೀವಿ. ಹಾಂ, ನೀವು ಎಷ್ಟೊತ್ತಿಗೆ ಬರೋದು, ಏನೋ ಮಾಡೋದು, ನಮ್ಗೆ ಏನು ಸರ್ ಅದು ಕಟ್ಕೊಂಡು ನಮ್ಗೇನು, ನಾವು ಫೋನೂ ಮಾಡಲ್ಲ. ನೀವು ಬಂದು ಮಾಡಿ, ನೀವೆಲ್ಲ ವಾಚರ್ಗಳು ಅವರೆಲ್ಲ ಇಟ್ಕೊಂಡು ಕೆಲಸ ಮಾಡಿ ನೀವು. ನಮ್ಗೆ ಯಾಕೆ ಜವಾಬ್ದಾರಿ?
ಅವರು ಒಂಬತ್ತು ಗಂಟೆಗೆ ಮೆಸೇಜ್ ಕೊಟ್ಟಿದ್ದಾರೆ.
ನಮ್ಗೆ ಜವಾಬ್ದಾರಿ ಯಾಕೆ ಸರ್ ನಮ್ಗೆ ಇದೆಲ್ಲ? ಹುಲಿ ಹಿಡಿಯೋದು, ಆನೆ ಹಿಡಿಯೋದು ನಮ್ಮ ಕೆಲಸ? ನಮ್ಮ ಕೆಲಸ ಹೇಳಿ ಏನು ಸರ್? ಪೊಲೀಸ್ನವ್ರು ಪೊಲೀಸ್ನವ್ರ ಕೆಲಸ, ನನ್ನ ಕೆಲಸವಾ?
ಹ್ಮ್.
ನಮ್ಮ ಕೆಲಸ ಏನು? ರೈತರ ಕೆಲಸನೇ ಹೇಳಿ.
ಹ್ಮ್.
ಏನು ಸರ್ ರೈತರ ಕೆಲಸ?
ಹ್ಮ್.
ಹೊಲ ಉಳೋದು, ಹೊಲ ಬಿ- ಬೀಳೋದು, ಬೆಳೆಯೋದು ನಮ್ಮ ಕೆಲಸ. ನಿಮ್ಮ ಕೆಲಸ ಹುಲಿ ಕಾಯೋದು, ಆನೆ ಕಾಯೋದು, ಅದು ಬರದೇ ರೀತಿ ನೋಡ್ಕೊಳ್ಳೋದು, ಅದು ನಿಮ್ಮ ಕೆಲಸ.
ಹ್ಮ್.
ಈಗ ನಿಮ್ಮ ಕೆಲಸ ನಮಗೆ ಕೊಟ್ಬಿಟ್ಟು ನೀವೇನು ಮಾಡಿದ್ರೆ? ನಿಮ್ಮ ಕೆಲಸ ನಮಗೆ ಕೊಟ್ಬಿಟ್ಟಿದ್ದಾರೆ. ಈಗ ನೀವೇನು ಮಾಡ್ತಾ ಇಲ್ಲ, ನಾವು ಸಾಯ್ತಾ ಇವಿ.
ಇಲ್ಲ, ನಾವು ಏನು ಮಾಡ್ತಾ ಇಲ್ಲ, ಕಂಟಿನ್ಯೂಸ್ ಆಗಿ
ನೀವು ಸಂಬಳ ನಮಗೆ ಕೊಟ್ಬಿಡಿ, ಇಲ್ಲ ಸಂಬಳ ತಗೋಬೇಡಿ ನೀವು. ಇದು ಸುಮ್ ಸುಮ್ಮನೆ ಅನ್ನೋದಲ್ಲ ಇದು. ಎಷ್ಟಿದಾವೆ ಬೋನ್ಗಳು ನಿಮ್ದು ಹಿಡಿಯಕ? ಒಂದು ಬೋನ ಎರಡು ಬೋನ ಮಡಿಕೊಂಡಿದ್ದಾರೆ.
ಎಲ್ಲ ಹನ್ನೆರಡು ಬೋನ್ ಇದಾವೆ.
ಬೋನಿದೆ, ಬಟ್ ಇಮೇಜ್ ಸಿಗ್ತಲ್ಲ
ಬೋನ್ ಇದಾವೆ, ಬೋನ್ ಎಲ್ಲಾ ಕಡೆನೂ ಇಶ್ಯೂ.
ಮತ್ತ್ ಯಾಕೆ ಹಿಡಿತಾ ಇಲ್ಲ ನೀವು? ಸರ್, ಯಾಕೆ ಹಿಡಿತಾ ಇಲ್ಲ?
ಪ್ರತಿಯೊಂದ್ ಕಡೆನೂ ಇಶ್ಯೂನೇ.
ಯಾ- ಯಾಕೆ ಸರ್?
ಈಗ ನೋಡಿ, ಈಗ ಇಲ್ಲಿ ಮ- ಇದ್ರಲ್ಲಿ ಮದ್ದೂರು ರೇಂಜ್ ಅಲ್ಲಿ ಮದ್ದೈನುಂಡಿಲಿ ಕಂಟಿನ್ಯೂಸ್ ವಾರದಿಂದ ಆನೆ ಎರಡು ಆನೆ ಕರ್ಸ್ಕೊಂಡು ಮನೆ ಇದ್ ಮಾಡ್ತಾ ಇದೀವಿ.
ಪ್ರಾಣಿಗಳು ಬೇಡ ನೋಡಿ ಸರ್, ನಮ್ಗೆ ನೀವು ಸಫಾರಿಗೆ ಒಂದ್ ನಿಮಿಷ, ಸಫಾರಿ ಎಲ್ಲೆಲ್ಲಿಂದ ಕರ್ಕೊಂಡ್ಬಂದ್ ನುಗ್ಸಿ ನುಗ್ಸಿ ಜನಗಳ ಅವೆಲ್ಲ ಹೊರಗಡೆ ಓಡ್ ಬರ್ತವೆ.
ಕೆಲಸ ನಡೀತಾ ಇದೆ. ಈಗ ನಿನ್ನೆ ಕೂಡ
ಸಫಾರಿ ಯಾಕೆ ಮಾಡ್ರಿ ನೀವು ಅಲ್ಲಿ? ಸಫಾರಿ ಸರ್ಕಾರ ಕೇಳಿ ಎಲ್ಲಾನು ಜನಗಳ ಕರ್ಕೊಂಡ್ಬಂದು ನುಗ್ಸಿ ನುಗ್ಸಿ ಒಳಗಡೆ ಎಲ್ಲ ಅದ್ ಯಾವನ ದುಡ್ಡು ಕೊಡ್ತಾನವ ಅವನಿಗೋಸ್ಕರ ಸೋಗಿಗೋಸ್ಕರ ನಮ್ ಜೀವನ ಹಾಳು ಮಾಡ್ಕೊಳಕ್ಕೆ ಆ ಒಳಗಡೆ ಕೋರ್ ಝೋನ್ ಇರುತ್ತೆ, ಕೋರ್ ಝೋನ್ ಕರ್ಕೊಂಡು ಹೋಗ್ತಿದ್ದಾರೆ. ಒಂದ್ ಹುಲಿ ಎಲ್ಲರೂ ಬಂದು ಬಂದು ನುಗ್ಬಿಡ್ತಾರೆ, ಅಲ್ಲಿಗೆ ಡಿಸ್ಟರ್ಬ್ ಮಾಡ್ತಿದ್ದಾರೆ ಅವ್ರಿಗೆ.
ರೆಸಾರ್ಟ್ಗಳು ಎಷ್ಟಿದಾವೆ ಕೇಳಿ ಸರ್ ಫಸ್ಟು.
ಅವೆಲ್ಲ ನಮ್ದಿಗ್ ಬರ್ತವೆ. ಸಫಾರಿ ಯಾಕೆ ಮಾಡಿ ನಿಲ್ಸಿ ಫಸ್ಟ್ ಸಫಾರಿ ನೀವು.
ರೆಸಾರ್ಟ್ಗಳನ್ನೆಲ್ಲ ಎತ್ಸೇನಿ.
ರೆಸಾರ್ಟ್ಗಳವ ಅಲ್ಲಿ ಮಾಡಾಗ ಲೇಸರ್ ಅವರೆಲ್ಲ ಏನು ಮಾಡಲ್ಲ ನೀವು. ಬನ್ನಿಯಪ್ಪ, ನೀವು ಆನೆ ಕಾರ್ಡ್ ಹುಲಿ ಕಾರ್ಡ್ ಎಲ್ಲ ಮುಚ್ಕೊಂಡಿಲ್ವ ನಾವು? ಎಷ್ಟು ಜನ ತೋರಿಸುತ್ತೆ ನಾನು? ಅವರೊಬ್ಬರ ಮೇಲೆ ಕೇಸ್ ಇಲ್ಲ. ಕೇಸ್ ಹಾಕ್ಬೇಡಿ, ವಾಸನೆ ಬರ್ತದ, ವಾಸನೆ ಬರ್ತದ. ನಮ್ಗೆ ಅದೆಲ್ಲ ಗೊತ್ತಿಲ್ಲ. ನಮ್ಮ ಕೆಲಸ ಕೊಡಬೇಡಿ ನಮಗೆ. ನೀವೇನಾದ್ರು ಮಾಡಿ, ನಮಗೆ ಆ ಕಾಯ ಜವಾಬ್ದಾರಿ ನಮಗೆ ಬೇಡಿ. ಕಾಯ ಜವಾಬ್ದಾರಿ ನಿಮ್ಗೆ ಕೊಟ್ಟಿವಿ, ನೀವು ತಕ್ಕಳಿ. ನಮ್ಗೆ ಯಾಕೆ ಕೊಟ್ರಿ ಅದನ್ನ? ನಾವ್ಯಾಕೆ ಇಲ್ಲೆಲ್ಲ ಬರ್ಬೇಕು?
ಆನೆ ಆನೆ ಕರ್ಸ್ತಾ ಇದೀವಿ.
ಪೊಲೀಸ್ ಯಾಕೆ ಬರ್ಬೇಕು ಈಗ ಅಲ್ವಾ?
ಕರೆಸ್ತಾ ಇದೀವಿ ಬಿಡಿ, ಈಗ ಎಲ್ಲ ವ್ಯವಸ್ಥೆ ಆಗಿದೆ.
ನೀವು ಕೆಲಸ ಮಾಡಿದ್ರೆ ಕರೆಕ್ಟಾಗಿ ಪೊಲೀಸ್ ಯಾಕೆ ಬರ್ಬೇಕು, ನಾವ್ ಯಾಕೆ ಬರ್ಬೇಕು, ಇನ್ನೊಂದು ಯಾಕೆ ಬರ್ಬೇಕು?
ಇಲ್ಲ, ಎಲ್ಲ ವ್ಯವಸ್ಥೆ ಆಗಿದೆ, ಬರ್ತದೆ ಬಿಡಿ.
ಆನೆ ಬರ್ತಾ ಇದೆ.
ಮಾಡ್ತೀವಿ.
ನಮ್ಮ ನಮ್ಮ ಕೈಲಿ ಹೋಗಕ್ ಆಗದಿರೋ ಜಾಗದಲ್ಲೆಲ್ಲ ಇವತ್ತು ಆನೆ ಕೈಲಿ ಕೂಂಬಿಂಗ್ ಮಾಡಿಸ್ತಾ ಇದೀವಿ.
ಈಗ
ನಾನು ಯಾತಕ್ಕೆ ಬರ್ಬೇಕು ಅಂತ ಸರ್ ಅವ್ರು ನಾನು ಯಾತಕ್ಕೆ ಬರ್ಬೇಕಾಯ್ತು ಇಲ್ಲಿಗೆ ಅಂತ ಕೇಳ್ತಾರೆ.
ಒಬ್ಬರು ಮಾತಾಡಿ.
ಇಷ್ಟು ಜನ ರೈತರು ಕೇಳ್ಕೊಂಡು
ಅಲ್ಲಲ್ಲ.
ನಾನು ಹೇಳಿದ್ದು ನನ್ನ ಏರಿಯಾ.
ನನ್ನ ಏರಿಯಾ ಅದು.
ಅವ್ರು ಅವ್ರು
ಇವ್ರ ಏರಿಯಾ.
ನನ್ನ ಏರಿಯಾ ಇಲ್ಲ ಅಂತ ಅವ್ರು.
ಯಾರಿಗೆ ಬಂದೆ ನಿಮ್ಗೆ ನಿಮ್ ಸೇಫ್ಟಿ
ನೋಡಿ ಸರ್, ಯಾರು ಗೊತ್ತಿಲ್ಲ.
ನಾನು ಯಾತಕ್ಕೆ ಬರ್ತೀನಿ ಕೇಳ್ತಾರಲ್ಲ, ಹಂಗಾರೆ
ನಾವ್ ಹೆಂಗ್ ಕರೆಸ್ಬೇಕು ಅಂತ ನಮ್ಗೆ ಗೊತ್ತು.
ಅಲ್ಲ, ಗೊತ್ತಾದ ತಕ್ಷಣ ಆಯ್ತು ಅಂತಂದ್ರೆ ತಡ ಹೊರಟು ಬಂದಿಲ್ವಾ?
ಜನಪ್ರತಿನಿಧಿಗಳಿದೆ, ಸರ್ಕಾರ ಇದೆ. ಬರ್ಬೇಕು, ಬಂದು ನಿಮ್ ಕೆಲಸ ಡ್ಯೂಟಿ ಮಾಡ್ಬೇಕು ನೀವು.
ಇಲ್ಲ ಇಲ್ಲ ಸರ್, ಪಂಚಲ ಇವ್ರು ಇಬ್ರು ಪಂಚಲ ಸರ್, ಇವ್ರು ಶಿವಕುಮಾರ್ ಸರ್ ಅಂತ ಇವ್ರು ಒಬ್ರು ಪಂಚಲ.
ಅವ್ರು ಬೇಕಾದ್ರೆ
ಫೋನ್ ಎತ್ತಲ್ಲ ಸರ್ ಇಬ್ರು. ಏನು ಪಂಚಲ ಸರ್, ಫೋನ್ ಎತ್ತಲ್ಲ ಸರ್.
ಸರ್ ದಿನ ದಿನ ಫೋನ್ ಮಾಡಿ ಮಾಡಿ ಸಾಕಾಗದೆ ಅವ್ರಿಗೆ. ಬರ್ತಾರಪ್ಪ ಇವ್ರು ನಾಲ್ಕು ಜನ ಜೀಪ್ ಕಳಿಸ್ತಾರ, ದಿನ ಕಾಣಿಸ್ಕತ್ತ ದಿನ. ಅದು ಏನಾದ್ರು ಬೆಟ್ಟದ ಬರೀ ಕಾಣಿಸ್ಕೊಂಡಿರ ಒಂದ್ ಸ್ವಲ್ಪ ಗೆಟ್ಟೆ ಸೇರ್ಕೊಂಡಾಯ್ತು. ಎಲ್ಲೋ ಮೇನ್ ರೋಡ್ಲೆ ಕಾಣಿಸ್ಕತ್ತದ ಹುಲಿ. ಇದು ನೋಡಿ, ಇದು ರೋಡ್ ಇದು ಎಷ್ಟು ಬೆಳಗ್ಗೆ ಏಳು ಗಂಟೆಗೆ ಗೊಬ್ಬರ ಹಾಕ್ತಾನೆ.
ಅಲ್ಲ ಸರ್, ಅದು ಅವಕ್ಕೆ ಅಲ್ಲೂ ಇಲ್ಲೂ ಸೌದೆದಾಗ್ಲೇ ಈಚೆ ಬರೋದು.
ಅದಕ್ಕೆ ಅಲ್ಲಲ್ಲ,
ಸರ್, ಫಸ್ಟ್ ಟೈಮ್ ಅಲ್ಲ. ಅಲ್ಲ, ನೀವು ಸರ್ ಒಂದ್ ನಿಮಿಷ ಇರಿ, ನೀವು ತಾಳ್ಮೆಯಿಂದ ಇರಿ.
First time
ನಾವು ಮಾತಾಡಕ್ ಅವಕಾಶ ಕೊಡಿ, ನಿಮ್ಗೆ ಅವಕಾಶ ಕೊಟ್ಟಿದೀವಿ ತಾನೇ.